ವೀಕ್ಷಕ ನಮಸ್ಕಾರ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ನೆಕ್ ಟು ನೆಕ್ ಫೈಟ್ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಕಳೆದ ಬಾರಿ ಲೋಕಸಭಾ ಎಲೆಕ್ಷನ್ ಡಿಕ್ಲೇರ್ ಆದಾಗ ಡಿ ಕೆ ಸುರೇಶ್ ಗೆಲುವು ಪಕ್ಕ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಾಲದಲ್ಲಿ ಜೆಡಿಎಸ್ ನ ಭದ್ರಕೋಟೆಯಾಗಿರ್ತಕ್ಕಂತಹ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಮಾಡ್ಕೊಂಡಿರೋ ಒಂದು ಸಣ್ಣ ಎಡವಟ್ಟಿನಿಂದಾಗಿ ಈ ಕ್ಷೇತ್ರ ಕೈತಪ್ಪಿ ಹೋಗಿತ್ತು, ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಬದಲಾಗಿತ್ತು. ಅಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಕುಮಾರಸ್ವಾಮಿ ತನ್ನ ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬೈ ಎಲೆಕ್ಷನ್ಗೆ ಹೋಗದೆ ಇದ್ದಿದ್ರೆ ಇವತ್ತು ಅಲ್ಲಿ ಡಿ ಕೆ ಸುರೇಶ್ ಗೆಲ್ತಾ ಇರಲಿಲ್ಲ, ಅದು ಕಾಂಗ್ರೆಸ್ನ ಭದ್ರಕೋಟೆ ಕೂಡ ಆಗ್ತಾ ಇರಲಿಲ್ಲ. ಸೊ ಅವತ್ತು ಮಾಡಿರ್ತಕ್ಕಂಥ ತಪ್ಪಿಗೆ ಆ ಡ್ಯಾಮೇಜ್ ಅನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಇದೀಗ ಜೆಡಿಎಸ್ ಮತ್ತೆ ಬಿಜೆಪಿ ಒಂದಾಗಿದ್ದು ದೇವೇಗೌಡರ ಮನೆ ಅಳಿಯನನ್ನ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋ ಮೂಲಕ ಡಿ ಕೆ ಸಹೋದರರ ರೆಕ್ಕೆ ಪುಕ್ಕವನ್ನು ಕಟ್ ಮಾಡೋಕೆ ಮುಂದಾಗಿದೆ. ಸೊ ಈ ಡಾಕ್ಟರ್ ಮಂಜುನಾಥ್ ಅವರನ್ನು ಕಣಕ್ಕೆ ಇಳಿಸ್ತಾ ಇದ್ದ ಹಾಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೂಡ ಕೇಳಿ ಬಂದ್ವು. ಅಂದ್ರೆ ಜೆಡಿಎಸ್ಗೆ ತನ್ನ ಸ್ವಂತ ಬಲದ ಮೇಲೆ ಗೆಲ್ಲೋ ತಾಕತ್ತಿಲ್ಲ, ಬಿಜೆಪಿ ಆ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅನ್ನು ಸೋಲಿಸಬಲ್ಲಂತಹ ಕ್ಯಾಂಡಿಡೇಟ್ ಇಲ್ಲ, ಅದಕ್ಕಾಗಿ ದೇವೇಗೌಡರ ಪ್ರಾಡಕ್ಟ್ಗೆ ಬಿಜೆಪಿ ಸ್ಟಿಕ್ಕರ್ ಅನ್ನು ಅಂಟಿಸಿದೆ ಹಾಗೆ ಹೀಗೆ ಅಂತ. ಬಟ್ ಬಿಜೆಪಿ ಅವರು ಏನಾದ್ರೂ ಪರವಾಗಿಲ್ಲ, ನಮ್ಗೆ ಅಲ್ಲಿ ಡಿ ಕೆ ಸುರೇಶ್ ಅನ್ನು ಸೋಲಿಸೋದಷ್ಟೇ ನಮ್ಮ ಗುರಿ ಅಂತ ಹೇಳ್ಕೊಳ್ತಾ ಇತ್ತು. ಇದಕ್ಕೆ ಪ್ರತ್ಯೇಕ ಡಿ ಕೆ ಸುರೇಶ್ ಕೂಡ ನೀವು ಯಾರನ್ನಾದ್ರೂ ನಿಲ್ಲಿಸಿ, ಮೋದಿ ನಿಲ್ಲಿಸಿದ್ರು ಕೂಡ ಅಲ್ಲಿ ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ಲೋದು ನಾನೇ, don't care ಅಂತ ಹೇಳಿದ್ರು. ಅಫ್ಕೋರ್ಸ್ ಡಿ ಕೆ ಸುರೇಶ್ ಈ ಮಾತನ್ನು ಹೊರನೋಟಕ್ಕೆ ಹೇಳಿರ್ಬೋದು, ಆದ್ರೆ ಮನಸ್ಸಲ್ಲಿ ಅವ್ರಿಗೂ ಕೂಡ ತನ್ನ ಕ್ಷೇತ್ರದಲ್ಲಿ ಸೋಲೋ ಭಯ ಇದ್ದೇ ಇದೆ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರದ ಇತಿಹಾಸವನ್ನು ನೋಡ್ತಾ ಹೋದ್ರೆ ಇಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಸೋಲಿಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದ್ರೆ ಈ ಹಿಂದೆ ಜೆಡಿಎಸ್ ನ ಭದ್ರಕೋಟೆಯಾಗಿತ್ತು. ಅಷ್ಟೇ ಅಲ್ಲದೆ ಈ ಹಿಂದೆ ಅನಿತಾ ಕುಮಾರಸ್ವಾಮಿ ಆಗಿರ್ಬೋದು, ಪ್ರಭಾಕರ್ ರೆಡ್ಡಿ ಆಗಿರ್ಬೋದು, ಮೂರು ಲಕ್ಷಕ್ಕೂ ಅಧಿಕ ಓಟುಗಳನ್ನು ಪಡೆದಿದ್ರು. ಇನ್ನು ಡಿ ಕೆ ಸುರೇಶ್ ಅವರು ಕೂಡ ಕಳೆದ ಬಾರಿಯ ಚುನಾವಣೆಯಲ್ಲಿ ಗೆದ್ದಿರೋದು ಕೇವಲ ಎರಡು ಲಕ್ಷ ಮತಗಳ ಅಂತರದಲ್ಲಿ. ಸೊ ಈ ಬಾರಿ ಬಿಜೆಪಿ ಮತ್ತೆ ಜೆಡಿಎಸ್ ಕಂಬೈನ್ ಆಗಿರೋದ್ರಿಂದ, ಮೈತ್ರಿ ಆಗಿರೋದ್ರಿಂದ ಈ ಎರಡೂ ಪಕ್ಷಗಳ ವೋಟ್ಗಳು ಒಂದೆಡೆ ಸೇರಿದ್ರೆ ಡಿ ಕೆ ಸುರೇಶ್ಗೆ ಗೆಲ್ಲೋದು ತುಂಬಾ ಕಷ್ಟ ಆಗ್ಬೋದು. ಇನ್ನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಈ ಲೋಕಸಭೆಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಇನ್ನು ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ರೆ ಒಂದು ಕ್ಷೇತ್ರದಲ್ಲಿ ಮಾತ್ರ ಜೆಡಿಎಸ್ ಗೆದ್ದಿತ್ತು. ಸೊ ಇಲ್ಲಿ ಈಕ್ವೇಶನ್ ಕ್ಲಿಯರ್ ಆಗಿದೆ, ಐದು ಎಂ ಎಲ್ ಎಗಳ ಸಪೋರ್ಟ್ ಇದ್ರೆ ಡಿ ಕೆ ಸುರೇಶ್ ಗೆಲ್ಲೋದು ಸುಲಭ ಅಂತ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅಫ್ಕೋರ್ಸ್ ಇದು ರಾಂಗ್. ಯಾಕಂತ ಹೇಳಿದ್ರೆ ನೀವು ಗಮನಿಸಿ, ಇಲ್ಲಿ ಕನಕಪುರದಲ್ಲಿ ಡಿ ಕೆ ಶಿವಕುಮಾರ್ ಮಾತ್ರ ಒಂದು ಲಕ್ಷ ಮತಗಳ ಅಂತರದಿಂದ ಗೆದ್ದಿರೋದು. ಉಳಿದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಬರೀ ಹತ್ತರಿಂದ ಇಪ್ಪತ್ತು ಸಾವಿರ ಮತಗಳ ಅಂತರದಲ್ಲಿ ಮಾತ್ರ ಕಾಂಗ್ರೆಸ್ ಗೆದ್ದಿರೋದು. ಅದರಲ್ಲೂ ಕಳೆದ ಬಾರಿ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಪ್ರತ್ಯೇಕ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನು ಮಾಡಿದ್ವು. ಇಷ್ಟಾದ್ರೂ ಕೂಡ ಕಾಂಗ್ರೆಸ್ ಕಡಿಮೆ ಮತದ ಅಂತರದಿಂದ ಗೆದ್ದಿದ್ದು. ಈ ಬಾರಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಆ ಎಲೆಕ್ಷನ್ ಅನ್ನು ಕಂಪೇರ್ ಮಾಡಿದ್ರೆ, ಆ ಎರಡು ವೋಟ್ಗಳು ಸಮೀಕರಣಗೊಂಡ್ರೆ, ಆ ಎರಡು ವೋಟ್ಗಳು ಮರ್ಜ್ ಆದ್ರೆ ಇಲ್ಲೂ ಕೂಡ ಬಿಜೆಪಿಗೆ ಲೀಡ್ ಸಿಗೋದು ಪಕ್ಕ. ಇನ್ನು ಅಪ್ಪಿ ತಪ್ಪಿ ಕೆಲವೊಂದು ಜೆಡಿಎಸ್ ನ ಸೈದ್ಧಾಂತಿಕ ಮತಗಳು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋದು ಜೆಡಿಎಸ್ ನ ಸಾಕಷ್ಟು ಕಾರ್ಯಕರ್ತರಿಗೆ ಇಷ್ಟ ಇಲ್ಲ. ಆ ಕೆಲವೊಂದು ಮತಗಳು ಡಿ ಕೆ ಸುರೇಶ್ ಅವರಿಗೆ ಹೋದ್ರೂ ಕೂಡ ಅದು ಅಷ್ಟೊಂದು ದೊಡ್ಡ ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂತಾನೆ ಹೇಳಲಾಗುತ್ತೆ.
ಇನ್ನು ಜಾತಿ ಸಮೀಕರಣದ ಬಗ್ಗೆ ನೋಡೋದಾದ್ರೆ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಅತಿ ಹೆಚ್ಚಿದೆ. ಸುಮಾರು ಏಳುವರೆ ಲಕ್ಷ ಮತದಾರರು ಒಕ್ಕಲಿಗರಿದ್ದಾರೆ. ಸಿ ಒಕ್ಕಲಿಗರು ಯಾರ ಪರವಾಗಿ ನಿಂತುಕೊಳ್ತಾರೋ ಅವರಿಗೆ ಗೆಲುವು ಪಕ್ಕ ಅಂತಾನೆ ಹೇಳ್ಬೋದು. ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವೈಯಕ್ತಿಕ ವರ್ಚಸ್ಸು, ನರೇಂದ್ರ ಮೋದಿ ಅವರ ಅಲೆ, ಸಿ ಪಿ ಯೋಗೇಶ್ವರ್ ಆಗಿರ್ಬೋದು, ಮುನಿರತ್ನಂ ಆಗಿರ್ಬೋದು, ಇಂಥವರ ಸಪೋರ್ಟ್ ಇರೋದ್ರಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಈ ಬಾರಿ ಈ ಕ್ಷೇತ್ರದಲ್ಲಿ ಗೆಲ್ಲೋದು ಸುಲಭ ಅಂತಾನೆ ಹೇಳ್ಬೋದು. ಹಾಗಂತ ಹೇಳಿ ಡಿ ಕೆ ಸುರೇಶ್ ಅವರ ಟೀಮ್ ಏನು ಸಾಮಾನ್ಯದಲ್ಲ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮಾಗಡಿ ಬಾಲಕೃಷ್ಣ ಆಗಿರ್ಬೋದು, ಅಥವಾ ಆನೇಕಲ್ ಶಿವಣ್ಣ ಆಗಿರ್ಬೋದು, ಆರ್ ಆರ್ ನಗರದ ಕುಸುಮ ಆಗಿರ್ಬೋದು, ಇಂತಹ ಘಟಾನುಘಟಿ ನಾಯಕರು ಡಿ ಕೆ ಸುರೇಶ್ ಜೊತೆ ಕೂಡ ಇದ್ದಾರೆ. ಹಾಗಾಗಿ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂದು ಜಿದ್ದಾಜಿದ್ದಿನ ಸ್ಪರ್ಧೆ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಬಿಜೆಪಿ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವ ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ. ಅಂದ್ರೆ ದೇವೇಗೌಡರ ಮನೆ ಸೇನಾನಿಗೆ ಪಟ್ಟವನ್ನ ಕಟ್ಟಿ ಒಕ್ಕಲಿಗರ ಓಟನ್ನು, ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಒಕ್ಕಲಿಗರ ಓಟನ್ನು ಪಡೆಯುವ ಮೂಲಕ ಹಾಗೂ ತನ್ನ ಸೈದ್ಧಾಂತಿಕ ಮತಗಳನ್ನು ಪಡೆಯುವ ಮೂಲಕ ಡಿ ಕೆ ಸಹೋದರರ ಬುಡಕ್ಕೆ ಕೊಡಲಿ ಇಟ್ಕೊಳ್ಳೋದಕ್ಕೆ ಮುಂದಾಗಿದೆ. ಅಂದ್ರೆ ಡಿ ಕೆ ಸುರೇಶ್ ಅವರನ್ನು ಸೋಲಿಸಿದರೆ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ನ ಪ್ರಭಾವವನ್ನು ಕಮ್ಮಿ ಮಾಡಬಹುದು, ಈ ಮೂಲಕ ಈ ಎಲ್ಲ ಭಾಗವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಬಹುದು ಅನ್ನೋದು ಒಂದು ಬಿಜೆಪಿಯ ಲೆಕ್ಕಾಚಾರ. ಹಾಗಂತ ಹೇಳಿ ಇಲ್ಲಿ ಡಿ ಕೆ ಸುರೇಶ್ ಅವರನ್ನು ಸೋಲಿಸುವುದು ಕೂಡ ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದ್ರೆ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತಕ್ಕಂಥದ್ದು ಕಾಂಗ್ರೆಸ್ಗೆ ಅತ್ಯಂತ ಪ್ರತಿಷ್ಠೆಯ ಪ್ರಶ್ನೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಗೆದ್ದಂತಹ, ಕರ್ನಾಟಕದಿಂದ ಗೆದ್ದಂತಹ ಒಂದೇ ಒಂದು ಕ್ಷೇತ್ರ. ಒಂದು ವೇಳೆ ಈ ಬಾರಿ ಇಲ್ಲಿ ಡಿ ಕೆ ಸುರೇಶ್ ಅವರು ಸೋತ್ರೆ ಡಿ ಕೆ ಸಹೋದರರ ರಾಜಕೀಯ, ಅದರಲ್ಲೂ ಕಾಂಗ್ರೆಸ್ನ ಏನು ಬಲಬಲ ಏನಿದೆ, ಕಾಂಗ್ರೆಸ್ನ ಹಿಡಿತ ಏನಿದೆ, ಅದು ಅಲ್ಲೋಲ ಕಲ್ಲೋಲ ಆಗೋದು ಗ್ಯಾರಂಟಿ. ಹಾಗಾಗಿ ರಾಜಕೀಯವನ್ನೇ ಅರೆದು ಪಾಯಸ ಮಾಡಿ ಕುಡ್ಕೊಂಡಿರ್ತಕ್ಕಂತಹ ಫುಲ್ ಟೈಮ್ ರಾಜಕಾರಣಿಗಳಾದಂತಹ ಡಿ ಕೆ ಸಹೋದರರ ಮುಂದೆ ಸರಳ ಸಜ್ಜನಿಕೆ ಹಾಗೂ ರಾಜಕಾರಣಕ್ಕೆ ಹೊಸ ಮುಖ ಆಗಿರ್ತಕ್ಕಂತಹ ಈ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರ ವಿರುದ್ಧ ತೊಡೆಯನ್ನು ತರ್ತಾರ ಅನ್ನೋದು ಈಗ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರೋದು. ಸೊ ವೀಕ್ಷಕರು, ನಿಮ್ಮ ಪ್ರಕಾರ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್.